ಗೆಳತಿನ ಆ, ನಿಮ್ಮ ಮನದನ್ನೇ ಆಗಿ ನಿಮ್ಮ ಬಾಳಿಗೆ ಬಂದಿದ್ದಾರೆ, ಎಷ್ಟು ಖುಷಿ?
ಅದೇ ನಾನು ಹೇಳಿದ್ನಲ್ಲ, ಒಂದು ಹದಿನಾರು ವರ್ಷ, ಹದಿನಾರು ಹದಿನೇಳು ವರ್ಷದ ಪರಿಚಯ. ಅದು ಯಾವಾಗ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೂ ಗೊತ್ತಿಲ್ಲ. ಅದು ಜೊತೆಗಿದ್ವಿ, ಒಟ್ಟಿಗಿರೋದಂತ ನಿರ್ಧಾರ ಮಾಡಿದ್ವಿ. ಅದನ್ನ ಮನೇಲೆಲ್ಲ ಒಪ್ಪಿಸಿ ಎಲ್ಲರ ಪರ್ಮಿಷನ್ ತೊಗೊಂಡು ಮದುವೆ ಆಗಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದು ಸ್ವಲ್ಪ ಇದು ಮಾಡಿಕೊಂಡು ಅದು ಅವರೆಲ್ಲರನ್ನೂ ಒಪ್ಪಿಸಿ ಇವತ್ತು ಈಗ ಆಗಿದ್ವಿ. ಅದೊಂದು ಖುಷಿ ಇದೆ. ಮತ್ತು ನಮಗೆ ಆಗಬೇಕು ಅಂತಂದರೆ ನಾನು ಸ್ವಲ್ಪ ರಂಗಭೂಮಿ ಕಲಾವಿದ ಆಗಿದ್ದಕ್ಕಾಗಿ ಕುವೆಂಪು ಅವ್ರದ್ದು ನಾಟಕಗಳು ಇದನ್ನೆಲ್ಲ ಓದಿರೋದ್ರಿಂದ ನನಗೆ ಆ ಇದರಲ್ಲಿ ಆಗಬೇಕು ಅನ್ನೋ ನನ್ನದು ಒಂದು ಆಸೆ ಆಗಿತ್ತು. ಇವತ್ತು ಅದು ಈಡೇರಿದೆ, ತುಂಬ ಖುಷಿ ಇದೆ.
ಸಿಂಪಲ್ ಮ್ಯಾರೇಜ್ ಬೇರೆ, ಬಟ್ ಕುವೆಂಪು ಅವರ ಆಶಯದಂತೆ ಮಂತ್ರ ಮಾಂಗಲ್ಯ ಮಾಡ್ಕೊಳ್ಳೋದೇ ಬೇರೆ.
ಹ್ಮ್.
ಸೊ ಪ್ರೇರೇಪಣೆ ಅಂದ್ರೆ ಎಲ್ಲಿಂದ ನೀವು ಆ ಮಂತ್ರ ಮಾಂಗಲ್ಯ ಥರ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು, ಆ, ಯಾವಾಗ ಥಾಟ್ ಶುರುವಾಗಿದ್ದು, ನಿಮ್ಗೆ ಪ್ರೇರೇಪಿಸಿದ್ ಯಾರು?
ಆ, ನನಗೆ ಮಂತ್ರಮಾಂಗಲ್ಯ ಅಂತ ಆ, ಗೊತ್ತಾಗಿದ್ದು ಆಬ್ವಿಯಸ್ಲಿ ಫಸ್ಟ್ ಮಂತ್ರಮಾಂಗಲ್ಯ ಅಂತ ಇರೋದು ಪೂರ್ಣಚಂದ್ರ ತೇಜಸ್ವಿ ಸರ್ ಅವ್ರದ್ದೇನೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡಾಗ ನಾನು ಅಂದರೆ ನಾನು ಕಾಲೇಜ್ ಡೇಸಲ್ಲಿ ಇದ್ದೆ ಅನ್ಸುತ್ತೆ. ನಂಗೆ ಆವಾಗ್ಲಿಂದನೇ ಅದ್ರ ಮೇಲೆ ಬಹಳ ಒಂದು ಕುತೂಹಲ ಆಯಿತು. ಅಂದರೆ ಹೀಗೂ ಆಗಬಹುದಾ ಮದುವೆನ, ಇಷ್ಟು ಅರ್ಥಪೂರ್ಣವಾಗಿ ಆಗಬಹುದಾ ಅಂದ್ಕೊಂಡು ಅವಾಗ ಒಂದು ಥಾಟ್ ಬಂದಿತ್ತಷ್ಟೇ, ಅವಕಾಶ ಸಿಕ್ಕರೆ ಬಹುಶಃ ನಾನು ಹೀಗೆ ಆಗ್ತೀನೇನೋ ಅಂತ. ಬಟ್ ನೋಡಿ, ಅದೊಂದು ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅದು ಅನ್ಕೊಂಡಿದ್ದು ಇವತ್ತು ಇಲ್ಲಿ ಬಂದು ಮಂತ್ರಮಾಂಗಲ್ಯದ ಮೂಲಕ ಮದುವೆ ಆಗಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಅವರೇ ನಮಗೆ ಸ್ಫೂರ್ತಿ. ಆ, ಮತ್ತೆ ನಾವಿಬ್ರು ಹೇಗೆ ಅಂತಂದ್ರೆ, ನಮ್ಮ ಸ್ನೇಹದಲ್ಲಿ ಆಗಲಿ ನಮ್ಮ ಪ್ರೀತಿಯಲ್ಲಾಗ್ಲಿ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದೀವಿ ಅಂದ್ರೆ, ಒಬ್ಬ ಮನುಷ್ಯನನ್ನಾಗಿ ಮಾತ್ರ ನಾವು ನೋಡಿದ್ವಿ. ಅವನು ಅವನ ಗುಣ, ಅವನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಅವನು ಹೇಗಿದ್ದಾನೆ ಅಥವಾ ಅವನಿಗೆ ನಾನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಹೇಗಿದ್ದೀನಿ ಅನ್ನೋದಷ್ಟೇ ನಮಗೆ ಯಾವಾಗಲೂ ಮ್ಯಾಟರ್ ಆಗಿರೋದು. ಆ್ಯಂಡ್ ನಮ್ಮ ಜೊತೆ ಇರೋರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಯಾವುದೇ ರೀತಿಯಾಗಿ ನಾವು ಅಂದರೆ ನೋವು ಮಾಡಕ್ ನಮ್ಗೆ ಇಷ್ಟ ಇರಲಿಲ್ಲ. ಸೊ ಇದೊಂದು ನ್ಯೂಟ್ರಲ್ ಗ್ರೌಂಡಲ್ಲಿ ಅದು ಒಂದು ಆ, ನಮ್ಮ ಇದನ್ನ ರೀಚ್ ಮಾಡೋದ್ರಿಂದ ಸೊ ನಮಗೆ this is the best way ಅಂತ ಅನ್ನಿಸ್ತು. ಸೊ
ಸರ್, ನೀವು ಅದೇ ಮಂತ್ರ ಮಾಂಗಲ್ಯದ ಬಗ್ಗೆ ನೀ- ನೀವೇನ್ ಹೇಳ್ತೀರಿ? ಅವ್ರದ್ದು ಒಪಿನಿಯನ್ ಆಗಿತ್ತು, ನಿಮಗೂ ಅದೇ ಥರದ ಕನಸಿತ್ತಾ ಅಥವಾ ಹೇಗೆ?
ಇಲ್ಲ, ಕನಸಿತ್ತು ಅಂದರೆ ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ನಮ್ಮ ರಂಗಭೂಮಿ ಸಹ ಕಲಾವಿದರು ಸುಮಾರು ಜನ ಇದನ್ನೇ ಆಗಿದ್ದಾರೆ. ಅವಾಗ ನನಗೆ ಅದ್ರ ಬಗ್ಗೆ ತಿಳಿಯೋದು, ಅವಾಗ ನನಗೂ ಆಗಬೇಕು ಅನ್ನೋದೊಂದು ಇತ್ತು. ಅದು ಈ ಲವ್ ಮ್ಯಾರೇಜ್ ಆದ್ದರಿಂದ ನನಗೆ ಅದರಲ್ಲಿ ಇನ್ನೂ ಇಂಟ್ರೆಸ್ಟ್ ಇದೆ. ಈಗ ಅರೇಂಜ್ ಮ್ಯಾರೇಜ್ ಆಗಿದ್ದರೆ ನಾನು ಆಗ ಆಗ್ತಿದ್ನೇನೋ, ಬಟ್ ಇದಾಗಿದ್ರೆ ನನಗೆ ಎಲ್ಲ ಎಲ್ಲದಕ್ಕೂ ಹೊಂದಿಕೆ ಆಗೋ ಥರ ಇತ್ತು. ಅದಕ್ಕೋಸ್ಕರ ನಾನು ಇದೇ ಆಗೋಣ ಅಂತ ನಾನು ಇವ್ರಿಗೂ ಹೇಳಿದೆ.
ಹಾ, ಅಂದ್ರೆ
ಇವರು ಇದರಲ್ಲೂ ಇತ್ತು ಅದೇ, ಅದು ಅಲ್ಲಿಗೆಲ್ಲ ಎಲ್ಲದೂ ಹೊಂದಿಕೆ ಆಯಿತು.
ಮನೆಯವ್ರ ಸಪೋರ್ಟ್ ಎಷ್ಟು ಮಟ್ಟಿಗೆ ಸಿಕ್ತು ಮ್ಯಾಮ್? ಯಾಕಂದ್ರೆ ಗಣ್ಯರೆಲ್ಲ ತುಂಬಾ ಜನ ಬಂದಿದ್ದಾರೆ, ನಾರಾಯಣ್ ಗೌಡ್ರು ಇರ್ಲಿ, ಮತ್ತೆ ಇಂಡಸ್ಟ್ರಿ ಅವರು ಇದ್ದಾರೆ, ನಿಮ್ಮದೇ ಫೀಲ್ಡ್ನ ಸಂಗೀತಗಾರರಿದ್ದಾರೆ.
ಹ್ಮ್ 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 ಹ್ಮ್
ಸೊ ಮನೆಯವ್ರ ಫಸ್ಟ್ ಸಪೋರ್ಟು, ಆಮೇಲೆ then ಆತ್ಮೀಯರು ಮತ್ತೆ ಸಂಬಂಧಿ.
ಹಾ, ಅಂದ್ರೆ ಅವ್ರು ಫಸ್ಟು ಇವ್ರು ಸೆಕೆಂಡು ಅಂತ ಅಲ್ಲ. ನಮ್ಗೇನಿತ್ತು ಅಂದ್ರೆ ಆ, ಎಲ್ಲರಿಗೂ ಒಪ್ಪಿಸಿನೇ ಆಗ್ಬೇಕು ಮದ್ವೆ ಅನ್ನೋದಿತ್ತು. ಹಾಗಾಗಿ ಒಪ್ಸಕ್ ಸ್ವಲ್ಪ ಸಮಯ ಬೇಕಾಯ್ತು.
ಸ್ವಲ್ಪ ಅಲ್ಲ, ಜಾಸ್ತಿನೇ ಸಮಯ ಬೇಕಾಯಿತು. ಸೊ ತುಂಬ ಟೈಮ್ ಅಲ್ಲಿ ತಗೊಂಡ್ವಿ. ಬಟ್ ಕೊನೆ ಅವರ ಒಪ್ಪಿಗೆ ಇಲ್ಲದೆ ನಾವು ಇದನ್ನು ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಆ ನಿರ್ಧಾರಕ್ಕಂತೂ ನಾವು ಖಂಡಿತ ಯಾವಾಗಲೂ ನಮಗೆ ಗೊತ್ತಿತ್ತು. ಸೊ ಮನೆಯಲ್ಲಿ ಮಾತಾಡಿ ಅವರು ಒಪ್ಕೊಂಡ್ಮೇಲೆ, ಅಂದರೆ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದ ಮಧ್ಯೆ ಬದುಕೋರು. ಈಗ ನಾವು ಹೇಗೆ ಯೋಚನೆ ಮಾಡ್ತೀವಂತ ಎಲ್ಲರೂ ಹಾಗೆ ಯೋಚನೆ ಮಾಡಲ್ಲ. ಅದನ್ನೆಲ್ಲ ಅವ್ರು ಯೋಚನೆ ಮಾಡಿ ಟೈಮ್ ತಗೊಂಡು ಕೊನೆಗೆ ನಮ್ಮ ಮಕ್ಕಳು ಸಂತೋಷವಾಗಿದ್ದರೆ ಅವ್ರ ಜೊತೆ ನಾವು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರವನ್ನು ನಮ್ಮ ಇಬ್ಬರು ಫ್ಯಾಮಿಲಿನೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಬಹಳ ಖುಷಿ ಇದೆ.